ಇಲ್ಲೇನು ಮಾಡಕ್ ಬಂದಿ ಬೈ ಹುಡುಗಿಯರ ಅಂಗಡ್ಯಾಗ?
ಏ ಬೈ, ಹಂಗ ಅನ್ಬೇಡು.
ಹಾಂ, ಎಲ್ಲಿ ಹೊಂಟ್ರಿ ಸೌಕಾರ?
ಇಲ್ಲೇ
ತುಮಕೂರಿಗೆ ರೀ.
ಮತ್ತೆ ಯಾಕ್ರಿ ಮೊನ್ನೆರ?
ಹಿಂಗ ಹಿಂಗ ಗಾಡಿ ಮೇಲೆ ಹೊಂಟೇನಿ ಒಲಾಸ್ಕೋದಿಲ್ಲ.
ನಮ್ಮ ಪದ್ಯ ಏನಂತಂದ, ನನಗೆ ಎಮ್ ಎಸ್ ಎಕ್ಸೆಲ್ ಹೇಳ್ಕೊಡಂತಂದಪ್ಪ, ಎಮ್ ಎಸ್ ಎಕ್ಸೆಲ್. ಸೊ ಅದ್ರ ಸಂಬಂಧ ಅದನ್ನು ಹೇಳ್ಬೇಕಂತ ಹೇಳಿ ನಾ ಕುಂತ್ರ ತೊಗೊಂಡು ಲ್ಯಾಪ್ಟಾಪ್ ಏನು ಮಾಡಾಕತ್ತಾನ ನೋಡ್ರಿ. ಇದನ್ನು ಇರೇಸ್ ಮಾಡು, ಇರೇಸ್ ಮಾಡು, ಕಲ್ತೀನಿ, ಎಷ್ಟು ಕಲ್ತೀನಿ ನೋಡೋಣಂತ. ಇರೇಸ್ ಮಾಡು, ಇರೇಸ್ ಮಾಡು. ನೋಡ್ರಿ, ವಾವ್, ಏ ಕಲಿತಲ್ಲೋ.
ಕಾಲತ್ನಲ್ಲ ಏ ನನ್ನ ಕಡೆ ಅಂತ ಇದಿಲ್ಲ ಅಂತಿಲ್ಲಿ.
ಹಾಂ, ಎಕ್ಸೆಲ್ ಅಂದ್ರೆ ಏನು? ಎಕ್ಸೆಲ್ ಅಂದ್ರೆ ಏನು?
E X E L X L hundred.
ವಾ, ವೆರಿ ಗುಡ್ ಬಾಯ್.
Bajaj.
ಹ್ಞೂ, ನಾವು ಬೆಳಿಬಾರ್ದಂತ ಆಸೆ ಐತೆ ನಿಮಗೆ?
ಇಲ್ಲಿ ಯಾರನ್ನು ಯಾರು ಬೆಳೆಸಲ್ಲ ಮಚ್ಚ, ನಮ್ಮನ್ನ ನಾವೇ ಬೆಳಿಬೇಕು,
ಹಾಂ, ನಮಗೆ ನಾವೇ ಬೆಳಿಬೇಕು, ನಮ್ಮನ್ನು ನಾವೇ ಬೆಳಿಬೇಕು ಅಲ್ಲ.
<laughs> ನಾವೇ ನಮ್ಮನ್ನ ಬೆಳೆಸ್ಕೋಬೇಕು.
ಹಾಂ, ಆದರೆ ನಿಮ್ಮಂಥವ್ರ ಸಹಾಯ ನಮಗೆ ತುಂಬ ಮುಖ್ಯ.
ಹಾ
ಯಾಕಂದರೆ ನಮ್ಮ ನಾವು ಬೆಳಿತೀವಿ ಅಂತಂದರೆ ಯಾರೂ ಸಹಾಯ ಮಾಡಲ್ಲ. ನಿಮ್ಮದು ಸ್ವಲ್ಪ ಹೆಸರಿದೆ ಅಲ್ವಾ, ಅದಕ್ಕೆ ನಿಮ್ಮ ಹತ್ರ ಬಂದು ಸಹಾಯ ಕೇಳ್ತೀವಿ, ಸಹಾಯ ಮಾಡಿ.
ಹಾ ನೋಡ್ರಿ, ನಿನ್ನೆ ವ್ಲಾಗನ್ನ ನಮ್ ರಾಹುಲ್ ಅವರು ಕಂಟಿನ್ಯೂ ಮಾಡಾಕತ್ತಿದ್ರ, ನಾ ಕಸ್ಕೊಂಡ್ ನಾ ಕಂಟಿನ್ಯೂ ಮಾಡತ್ತೀನಿ. ಯಾಕಪ್ಪ ಅಂತಾರ ನನಗ ವ್ಲಾಗ್ ಮಾಡೋದಂದ್ರ ಭಾಳ ಇರ್ತೈತಿ. ರಾಹುಲ್ ಕದಾಕ್ ಬರೋ ಹಂಗ ಬಂದಿ
ಹಾಂ, ಬರೀ ಇಂಥವ ಮಾಡಿ.
ಹಿಂಗ್ ಕಾಡಿಸ್ಬೇಕು ನೋಡ್ರಿ ಹುಡುಗಗ, ಇಷ್ಟ ಕಾಡಿಸ್ತಾನೆ ಪಾಪ, ಇಷ್ಟ ಕೆಲಸ ಮಾಡಿಸ್ತಾನೆ. ಆ ಖುಷಿಗರ ಒಂದು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲಾಸ್ಟ್ ವ್ಲಾಗ್ ಲಾಸ್ಟ್ ವ್ಲಾಗ್ ಒಳಗೆ ಬೈತಾನೆ ಅಲ್ಲ.
ಆಮೇಲೆ ಯಾರೇನು ಮಟ್ಟ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ದಂದ್ರೆ ರಾಹುಲ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಾಪ ಅವಂಗ ಲೈಕ್ ಬರ್ಲಿ, ವ್ಯೂಸ್ ಬರ್ಲಿ ಅಂತೇಳಿ ಆ ದೇವ್ರ ಕಡೆ ಬೇಡ್ಕೋತೀನಿ. ತೋಪ ರಾಹುಲ.
ಇಲ್ಲೇನು ಮಾಡಕ್ ಬಂದಿ ಬೈ ಹುಡುಗಿಯರ ಅಂಗಡ್ಯಾಗ?
ಏ ಬೈ, ಹಂಗ ಅನ್ಬೇಡು.
ಹಾಂ,
ಇಲ್ಲೇ ನಾನು ಆ್ಯಕ್ಚುಲಿ ಸ್ವೆಟರ್ ನೋಡಕ್ ಬಂದಿದ್ನಿ.
ಯಾರಿಗೆ?
ನಮ್ಮ ಶ್ವೇತಾನ್ ಡೆಲಿವರಿ ಆಗೈತಲ್ಲ, ಶ್ವೇತಾನ್ ಸಲಾಗಿ ಸ್ವೆಟರ್ ತಗೋಬೇಕಂತ ಬಂದೀನಿ.
ಓ, ಅವರಿಗೆ.
ಎಲ್ಲಿ ಬಂದೇನಪ್ಪ ಅಂತ ನಮ್ಮ ಕ್ಲಾಸಿಕ್ ಆಲ್ ಇನ್ ಒನ್ನಿಗೆ ಬಂದೇನಿ ಆ್ಯಸ್ ಯೂಶುವಲ್.
ಹ್ಞೂ,
ನೋಡೋಣ ಯಾವ ಸ್ವೆಟರ್ ಪಸಂದ್ ಬರ್ತೈತಿ, ಒಂದು ತೊಗೊಂಡು ಹೋಗೋಣ ಅಂತ.
ಎಲ್ಲಿ ಹೊಂಟ್ರಿ ಸೌಕಾರ?
ತುಮಕೂರಿಗೆ ರೀ.
ಮತ್ತೆ ಯಾಕ್ರಿ ಮೊನ್ನೆರ?
ಹಿಂಗ ಹಿಂಗ ಗಾಡಿ ಮೇಲೆ ಹೊಂಟೇನಿ ಒಲಾಸ್ಕೋದಿಲ್ಲ.
ಓಲಾ ಮೇಲೆ ಹೊಂಟಾನಂತ.
ಹೋಗೋ ಮುಂದೆ ಎಲ್ಲ ಅಂತ ಕೇಳ್ತಾರ ರಾಹುಲ, ಚಲೋ ಅನಿಸ್ತೈತಿ ನಿನಗಿದೆ
ನಾ ಕೇಳ್ತೇನೆ, ಅವ್ನು ನನಗೆ ಕೇಳ್ತಾನೆ, ಅವ್ನು ಕೇಳ್ತೇನೆ, ನಮ್ಮಿಬ್ರು ನಡಕ್ ನಡಿತೈತಿ, ನಿಮಗೆ ನಾವು ಕೇಳಿಲ್ಲ.
ನೋಡು ಪ್ರದೀಪ ಏನನ್ನತ ನೋಡು.
ಇದ ಜೆನ್ ಜಿ ಜನರೇಷನ್ ಲಾ. ಏ ಸಾರಿ, ನಾವು ಜೆನ್ ಜಿ ಅಲ್ಲ,
ಅಲ್ಲ
ಏ ಜಂಜಿನಲ್ಲಿ
ಹ್ಮ್
ಜೆನ್ ಜಿ ಬ್ಯಾರೆ ಬರ್ತಾರ, ನಾವು ಬ್ಯಾರೆ ಬರ್ತಾರ.
ಮಾತಾಡ್ರು
ಏನ್ ಮಾತಾಡೋದ? ಹೋಗ
ನೋಡ್ರಿ. ಪ್ರದೀಪ ಊರಿಗೆ ಹೊಂಟಾನ ಅನ್ಕೂಡ್ಲೆ ಅವನ್ನ ಗಾಡಿ ತಗೊಂಡು ಹೋಗಕ್ ಬಂದೇವ್ ನಾವ. All the best, happy journey. ಚಲೋ. ಹ್ಮ್.
ಸಾವಕಾಶ ಹೋಗ್ ಬಾ. ಬಾಯ್ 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 ಬಾಯ್. ಕಟ್ ಮಾಡ್ಬೇಕು.